ಎಲ್ರಿಗೂ ನಮಸ್ಕಾರ. ಕಳೆದ ವಾರ ನಾನು ಅಂದರೆ ಕಳೆದ ಸಂಚಿಕೆಯಲ್ಲಿ ತಮಿಳು ಚಿತ್ರರಂಗದ ಖ್ಯಾತ ನಟ ಕಮಲ್ ಹಾಸನ್ ಅವರು ಕನ್ನಡ ಭಾಷೆಯ ಬಗ್ಗೆ ಆಡಿರ್ತಕ್ಕಂಥ ಮಾತುಗಳ ಬಗ್ಗೆ, ಕನ್ನಡ ಭಾಷೆ ಹುಟ್ಟಿರೋದು ತಮಿಳಿನಿಂದ ಅಂತ ಅವರೇನು ಆಧಾರರಹಿತವಾದ ಸತ್ಯಕ್ಕೆ ದೂರವಾದ ಮಾತುಗಳನ್ನು ಸಿನಿಮಾ ಕಾರ್ಯಕ್ರಮದ ವೇದಿಕೆಯೊಂದರಲ್ಲಿ ಹೇಳಿದರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ವಿಷಯಗಳನ್ನು ದಾಖಲೆಗಳ ಸಹಿತ ನಾನು ಕನ್ನಡಿಗರ ಮುಂದೆ ಮತ್ತು ವಿಶೇಷವಾಗಿ ಕಮಲ್ ಹಾಸನ್ ಅವರೇ ಹೇಳಿರೋದೇ ಸತ್ಯ ಅಂತ ಹೇಳಿ ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಅನುಯಾಯಿಗಳು ಮತ್ತು ಕೆಲವು ತಮಿಳು ಭಾಷಾಂಧರು ಆಗ್ತಾ ಇರ್ತಕ್ಕಂಥ ಪೋಸ್ಟ್ಗಳನ್ನು ನೋಡಿ ಮಾತನಾಡಿದ್ದೆ. ಆದರೆ ಸಮಯ ಕಾಲಾವಕಾಶ ನಾನು ಒಂದು ಹತ್ತು ಹದಿನೈದು ನಿಮಿಷದೊಳಗೆ ಮಾತನಾಡಬೇಕಾಗಿದ್ದರಿಂದ ಇನ್ನಷ್ಟು ವಿಷಯಗಳನ್ನು, ಮಹತ್ವಪೂರ್ಣವಾದಂಥ ವಿಷಯಗಳನ್ನು ಮಾತನಾಡಲಿಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಕನ್ನಡ ಭಾಷೆಯ ಹಿರಿಮೆಯ ಬಗ್ಗೆ ಮತ್ತು ಕನ್ನಡ ಭಾಷೆಯ ಶ್ರೇಷ್ಠತೆಯ ಬಗ್ಗೆ ಮತ್ತು ತಮಿಳು ಭಾಷೆಗಿಂತಲೂ ಕನ್ನಡ ಭಾಷೆ ಎಷ್ಟು ಹಳೆಯದು ಅನ್ನೋದು ಇನ್ನಷ್ಟು ದಾಖಲೆಗಳನ್ನು ಇಟ್ಕೊಂಡು ನಾನು ಇವತ್ತು ನಿಮ್ಮ ಮುಂದೆ ಮಾತನಾಡ್ತಾ ಇದ್ದೀನಿ. ಮತ್ತು ಕಮಲ್ ಹಾಸನ್ ಅವರ ಅಭಿಮಾನಿಗಳ ಹೆಸರಿನಲ್ಲಿ ಯಾರು ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡ ಭಾಷೆಗೆ ಅವಮಾನಕರ ರೀತಿಯಲ್ಲೇನು ಪೋಸ್ಟ್ಗಳನ್ನು ಹಾಕ್ತಾ ಇದ್ದಾರೆ, ಅವರಿಗೆ ತಿಳಿಸುವಂಥ ನಿಟ್ಟಿನಲ್ಲಿ ಇವತ್ತು ನಾನೊಂದು ಕೆಲವೊಂದು ಮಾಹಿತಿಗಳನ್ನು, ದಾಖಲೆಗಳನ್ನು ಹಂಚ್ಕೊಳ್ಳೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಬಹುಶಃ ಭಾರತದಲ್ಲಿ ಯು ಎಸ್ ರಾವ್ ಅವ್ರನ್ನ ಹೊರತುಪಡಿಸಿದ್ರೆ ಭಾರತದ ಎಲ್ಲ ಭಾಷೆಗಳ ಶಾಸನಗಳ ಬಗ್ಗೆ ದೀರ್ಘಕಾಲದ ಸಂಶೋಧನೆಯನ್ನು ಮಾಡಿರ್ತಕ್ಕಂಥ ಮುಂಚೂಣಿಯ ವ್ಯಕ್ತಿ, ಅವರನ್ನು ಶಾಸನಗಳ ಶಾಸ್ತ್ರಜ್ಞ ಅಂತ ಕರೀತಾರೆ. ಎಪಿಗ್ರಾಫಿಸ್ಟ್ ಅಂತ ಏನೋ ಇಂಗ್ಲೀಷ್ನಲ್ಲಿ ಕರೀತಾರೆ, ಅದನ್ನು ಶಾಸನಗಳ ಶಾಸ್ತ್ರಜ್ಞ ಅಂತ ಕನ್ನಡದಲ್ಲಿ ಕರೀತಾರೆ. ಅಂತಹ ಶಾಸನಗಳ ಶಾಸ್ತ್ರಜ್ಞರ ಪೈಕಿ ಮೊದಲನೇ ಸ್ಥಾನದಲ್ಲಿರ್ತಕ್ಕಂಥವ್ರು ನಮ್ಮ ದೇಶದಲ್ಲಿ ಯು ಎಸ್ ರಾವ್ ಅವ್ರನ್ನ ಹೊರತುಪಡಿಸಿದ್ರೆ ಅದು ಐರಾವತಂ ಮಹಾದೇವನ್ ಅವರು. ತಮಿಳುನಾಡಿನ ಅಂದಿನ ಮೆಡ್ರಾಸ್ ಪ್ರಾಂತ್ಯದಲ್ಲಿ ಹುಟ್ಟಿ ಬೆಳೆದು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಜನಿಸಿದಂಥವರು ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮನ್ನು ಅಗಲಿರ್ತಕ್ಕಂಥ ಒಬ್ಬ ಮಹಾನ್ ಸಂಶೋಧಕ. ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಭಾರತೀಯ ವಿವಿಧ ಭಾಷೆಗಳ ಶಾಸನಗಳನ್ನು ಸಮಗ್ರವಾಗಿ ಅಧ್ಯಯನ ಮತ್ತು ಸಂಶೋಧನೆ ಮಾಡಿ ಅದರ ಸಂಪೂರ್ಣವಾದಂಥ ವರದಿಯನ್ನು ಅವರು ಕೇಂದ್ರ ಸರ್ಕಾರಕ್ಕೆ, ಪುರಾತತ್ವ ಇಲಾಖೆಗೆ ಮತ್ತು ರಾಜ್ಯ ಸರ್ ಆಯಾ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥದ್ದು.
ವಿಶೇಷವಾಗಿ ಐರಾವತಂ ರಾಮಲಿಂಗಂ ಅವರು ತಮಿಳು ಭಾಷೆ ಮತ್ತು ಬ್ರಾಹ್ಮಿ ಭಾಷೆಗಳ ಬಗ್ಗೆ ವಿಶೇಷವಾದಂಥ ಸಂಶೋಧನೆಯನ್ನು, ಅಧ್ಯಯನವನ್ನು ನಲವತ್ತು ವರ್ಷಗಳ ಕಾಲ ಮಾಡಿರ್ತಕ್ಕಂಥವ್ರು. ಆ ರೀತಿ ಅವರು ನಲವತ್ತು ವರ್ಷಗಳ ಸುದೀರ್ಘ ಕಾಲ ಏನವರು ಭಾಷೆಗಳ ಬಗ್ಗೆ ಶಾಸನಗಳನ್ನು, ತಾಳೆಗರಿಗಳನ್ನು, ತಾಮ್ರದ ತಗಡಿನಲ್ಲಿ ರಚಿಸಲಿರ್ತಕ್ಕಂಥ ಶಾಸನಗಳನ್ನು ಅಧ್ಯಯನ ಮಾಡಿ ಸಂಶೋಧನೆ ಮಾಡಿ ಒಂದು ವಿಷಯವನ್ನು ಅತ್ಯಂತ ಸ್ಪಷ್ಟವಾಗಿ, ಮುಕ್ತವಾಗಿ, ಬಹಿರಂಗವಾಗಿ ಅವರು ಅದನ್ನು ದಾಖಲಿಸಿರ್ತಕ್ಕಂಥದ್ದು ಏನು ಅಂತಂದರೆ, ಕನ್ನಡ ಮತ್ತು ತಮಿಳು ಭಾಷೆಗಳಿಗೆ ಮೂಲ ಭಾಷೆ ಬ್ರಾಹ್ಮಿ ಲಿಪಿ, ಹಾಗೆ ಕನ್ನಡ ಲಿಪಿ ತಮಿಳು ಲಿಪಿಗಿಂತಲೂ ಅತ್ಯಂತ ಪ್ರಾಚೀನವಾದಂಥದ್ದು ಅಂತ ಹೇಳಿ ಹೇಳೋದ್ರ ಜೊತೆಗೆ ಪ್ರಾಚೀನ ತಮಿಳು ಭಾಷೆಯ ಶಾಸನಗಳಲ್ಲಿ ಹಲವಾರು ಕನ್ನಡ ಪದಗಳನ್ನು ಬಳಸಿದ್ದಾರೆ ಅನ್ನೋ ಸತ್ಯವನ್ನು ಅವರು ಅತ್ಯಂತ ಸ್ಪಷ್ಟವಾಗಿ ದಾಖಲಿಸೋದ್ರ ಮೂಲಕ ತಮಿಳಿಗಿಂತಲೂ ಕನ್ನಡ ಭಾಷೆ ಅತ್ಯಂತ ಪ್ರಾಚೀನವಾದಂಥದ್ದು ಅಂತ ಹೇಳಿ ಅತ್ಯಂತ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಅವರು ಹೇಳಿಕೆ ಈ ರೀತಿಯ ಅವರು ವರದಿಯನ್ನು ಕೊಟ್ಟು ಬಹಿರಂಗವಾಗಿ ಅದರನ್ನು ಅದನ್ನು ಅವರು ತೋರ್ಪಡಿಸ್ತಾ ಅಂಥ ಸಂದರ್ಭದಲ್ಲಿ ಕೂಡ ತಮಿಳುನಾಡಿನ ಯಾರೊಬ್ಬರು ಕೂಡ ಅದನ್ನು ವಿರೋಧ ಮಾಡುವಂಥ ಕೆಲಸ ಆಗಲಿಲ್ಲ. ಅವರು ಸಾವಿರದ ಒಂಬೈನೂರ ತೊಂಬತ್ತೈದು, ಸಾವಿರದ ಒಂಬೈನೂರ ತೊಂಬತ್ತೇಳು ಮತ್ತು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಈ ವಿಷಯಗಳನ್ನು ಅತ್ಯಂತ ಸ್ಪಷ್ಟವಾಗಿ ಸಾರ್ವಜನಿಕವಾಗಿ ಅವರ ಸಂಪೂರ್ಣ ಸಂಶೋಧನಾ ವರದಿಯನ್ನು, ಸಂಶೋಧನಾ ಅಧ್ಯಯನ ವರದಿಯನ್ನು, ಅವರು ಸಂಶೋಧನಾ ಮಾಹಿತಿಗಳನ್ನು ದಾಖಲಿಸೋದ್ರ ಜೊತೆಗೆ ಸಾರ್ವಜನಿಕವಾಗಿ ಅದನ್ನು ಹಂಚ್ಕೊಂಡ್ರು ಕೂಡ ಮಾಧ್ಯಮಗಳ ಮೂಲಕ. ಅದು ಎಲ್ಲ ಮಾಧ್ಯಮಗಳಲ್ಲಿ ಇವತ್ತು ಕೂಡ ನಮಗೆ ಸಿಗ್ಲಿ ಸಿಗ್ ಸಿಗುತ್ತೆ. ಎ ಎನ್ ಐ ಮತ್ತು ಪಿ ಟಿ ಐನ ಎಲ್ಲ ಲೈಬ್ರರಿಗಳಲ್ಲಿ, ವಿಡಿಯೋ ಲೈಬ್ರರಿಗಳಲ್ಲಿ ನಾವು ಐರಾವತಂ ರಾಮಲಿಂಗಂ ಅವರು ಕನ್ನಡ ಭಾಷೆಯ ಪ್ರಾಚೀನತೆ ಬಗ್ಗೆ ಆಡಿರ್ತಕ್ಕಂಥ ಮಾತುಗಳನ್ನು, ತಮಿಳಿಗಿಂತಲೂ ಕನ್ನಡ ಭಾಷೆ ಅತ್ಯಂತ ಪ್ರಾಚೀನವಾದಂಥದ್ದು ಅಂತ ಹೇಳಿರೋದು ಮತ್ತು ಹಳೆಯ ತಮಿಳು ಶಾಸನಗಳಲ್ಲಿ ಹಲವಾರು ಕನ್ನಡ ಪದಗಳನ್ನು ಬಳಸಲಾಗಿದೆ ಅಂತ ಹೇಳಿ ಅವರು ಹೇಳಿರ್ತಕ್ಕಂಥದ್ದು ದಾಖಲೆಗಳು ನಮ್ಗೆ ಇವತ್ತು ಸಿಗುತ್ತೆ. ಅದನ್ನು ಯಾರು ಬೇಕಾದ್ರೂ ಸಾರ್ವಜನಿಕರು ಅದನ್ನು ನೋಡ್ಬೋದು. ಇದು ಒಂದಾದರೆ, ಹಾಗೆ ಚಿಕಾಗೋ ವಿಶ್ವವಿದ್ಯಾಲಯದಲ್ಲಿ, ಅಮೆರಿಕದ ಚಿಕಾಗೋ ವಿಶ್ವವಿದ್ಯಾಲಯದಲ್ಲಿ South Asian languages and civilisations ಅನ್ನೋ ಒಂದು ಸಬ್ಜೆಕ್ಟಿಗೆ ಸಂಬಂಧಪಟ್ಟಾಗೆ, ಅಂದರೆ ದಕ್ಷಿಣ ಏಷ್ಯಾದ ಶಾಸನಗಳು, ಭಾಷೆಗಳು ಮತ್ತು ನಾಗರಿಕತೆ ಬಗ್ಗೆ ದೊಡ್ಡ ಮಟ್ಟದ ಅಧ್ಯಯನ ಮಾಡಿ ಅವರು ಪ್ರಸ್ತುತ ಚಿಕಾಗೋ ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ ಆಗಿ ನಿವೃತ್ತರಾಗಿರ್ತಕ್ಕಂಥವರು ಅವರು ಅರ್ಜುನ್ ಅಪ್ಪಾದೊರೆಯವರು. ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ, ತಮಿಳಿಗಿಂತಲೂ ಪ್ರತ್ಯೇಕವಾಗಿ ಜನ್ಮ ತಳೆದಂಥ ಭಾಷೆ ಕನ್ನಡ ಭಾಷೆ ಅಂತ ಹೇಳಿ ಅತ್ಯಂತ ಸ್ಪಷ್ಟವಾಗಿ ಅರ್ಜುನ್ ಅಪ್ಪಾದೊರೆಯವರು ಹೇಳಿರ್ತಕ್ಕಂಥದ್ದು. ಅದನ್ನು ಕೂಡ ನಾವು ಅವರ ವೆಬ್ಸೈಟ್ನಲ್ಲಿ ಹೋದಾಗ, ಅರ್ಜುನ್ ಅಪ್ಪಾದೊರೆಯವರ ವೆಬ್ಸೈಟಲ್ಲಿ ಹೋದಾಗ ಅಥವಾ ಗೂಗಲಲ್ಲಿ ಅದನ್ನು ನಾವು ಸರ್ಚ್ ಮಾಡಿದಾಗ ಈ ಮಾಹಿತಿ ಕೂಡ ನಮಗೆ ಸಿಗುತ್ತೆ.
ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಇಬ್ಬರು ಮಹನೀಯರು ಕೂಡ ಅವರು ಮೂಲತಃ ತಮಿಳಿರು, ತಮಿಳು ಭಾಷಿಕರು, ತಮಿಳುನಾಡಲ್ಲೇ ಜನ್ಮ ತಳೆದು ತಮಿಳುನಾಡಿನಲ್ಲೇ ಅವರು ವಾಸ ಮಾಡ್ತಾ ಇದ್ದಂಥವ್ರು. ಪ್ರಸ್ತುತ ಅರ್ಜುನ್ ಅಪ್ಪಾದೊರೆಯವರು ಚಿಕಾಗೋ ಪ್ರಾಂತ್ಯದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವ್ರು. ಇದು ಒಂದಾಯಿತು ಅಂದರೆ, ಮೌರ್ಯ ಸಾಮ್ರಾಜ್ಯದ ನಾವೇನು ಸಾಮ್ರಾಟ್ ಅಶೋಕ ಅಂತ ಇಡೀ ಭಾರತದ ಇಡೀ ವಿಶ್ವಾದ್ಯಂತ ಅಶೋಕ the great ಅಂತ ಏನು ಹೆಸರುವಾಸಿಯಾಗಿದ್ದಾರೆ ಅಂತ ಅಶೋಕ, ಸಾಮ್ರಾಟ್ ಅಶೋಕ ಅವರ ಕಾಲದಲ್ಲಿ ಬರೆದಿರ್ತಕ್ಕಂಥ ಮತ್ತು ಅದೇ ವಂಶದ ಅತ್ಯಂತ ಪ್ರಖ್ಯಾತವಾದಂಥ ದೊರೆ ಚಂದ್ರಗುಪ್ತ ಮೌರ್ಯ. ಆ ಚಂದ್ರಗುಪ್ತ ಮೌರ್ಯನ ಅಂತಿಮ ದಿನಗಳನ್ನು ಕಳೆದಿರ್ತಕ್ಕಂಥದ್ದು ನಮ್ಮ ಕರ್ನಾಟಕದ ಹಾಸನ ಜಿಲ್ಲೆಯ ಚಂದ್ರಗಿರಿ ಬೆಟ್ಟದಲ್ಲಿ, ಅಂದರೆ ಶ್ರವಣ ಬೆಳಗೊಳ ಇರ್ತಕ್ಕಂಥದ್ದು. ಜೀವಿತಾಂತ್ಯವನ್ನು ಅವರು ಅಲ್ಲೇ ಕಳೆದ್ರು ಅನ್ನೋ ಐತಿಹಾಸಿಕವಾಗಿ ರುಜುವಾತಾಗಿರ್ತಕ್ಕಂಥದ್ದು. ಅಂತಹ ಚಂದ್ರಗಿರಿಯಲ್ಲಿರ್ತಕ್ಕಂಥ ಶಾಸನ ಕ್ರಿಸ್ತಪೂರ್ವ ಇನ್ನೂರ ಎಂಬತ್ತರಿಂದ ಇನ್ನೂರ ತೊಂಬತ್ತೆರಡರ ಕಾಲಾವಧಿಯಲ್ಲಿ ರಚಿಸಲ್ಪಟ್ಟಿರ್ತಕ್ಕಂಥ ಆ ಶಾಸನ, ಆ ಶಾಸನದಲ್ಲಿ ದೇವನಾಗರಿ ಲಿಪಿ ಇದೆ, ಬ್ರಾಹ್ಮಿ ಲಿಪಿ ಇದೆ, ಹಾಗೆ ಕನ್ನಡದ ಲಿಪಿಗಳು ಕೂಡ ಇರೋದ್ರಿಂದ ನಿರ್ವಿವಾದವಾಗಿ ಕನ್ನಡ ಕ್ರಿಸ್ತಪೂರ್ವ ಮುನ್ನೂರಕ್ಕಿಂತಲೂ ಅಂದರೆ ಎರಡು ಸಾವಿರದ ಮುನ್ನೂರು ವರ್ಷಗಳಿಗಿಂತಲೂ ಹಿಂದೆನೇ ದೊಡ್ಡ ಮಟ್ಟದಲ್ಲಿ ಚಾಲ್ತಿಯಲ್ಲಿತ್ತು ಅನ್ನೋದು ಅತ್ಯಂತ ನಮಗೆ ಸ್ಪಷ್ಟವಾಗಿ ಗೊತ್ತಾಗುವಂಥದ್ದು. ಇದೆಲ್ಲ ಆಯಿತು ಅಂತಂದರೆ ರಾಷ್ಟ್ರದಲ್ಲಿ ಭೂದಾನ ಚಳುವಳಿಯನ್ನು ದೊಡ್ಡ ಮಟ್ಟಕ್ಕೆ ತಗೊಂಡೋದಂಥ ಆ ಭೂದಾನ ಚಳುವಳಿಯ ಸೃಷ್ಟಿಕರ್ತ, ಸಂಸ್ಕೃತ ಭಾಷೆಯಲ್ಲಿ ತನ್ನದೇ ಆದಂಥ ಪ್ರಖರ ಪಾಂಡಿತ್ಯವನ್ನು ಪಡೆದಿದ್ದಂಥ, ಅಹಿಂಸಾ ಚಳುವಳಿ ಮತ್ತು ಮಾನವ ಹಕ್ಕುಗಳ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂಥ, ಸಂಸ್ಕೃತ ಭಾಷಾ ಶಿಕ್ಷಕನಾಗಿ ಇಪ್ಪತ್ತು ವರ್ಷಗಳ ಕಾಲ ಹೆಚ್ಚು ಕಾಲ ಕೆಲಸ ಮಾಡಿದಂಥ ಭಾರತ ರತ್ನ ಆಚಾರ್ಯ ವಿನೋಬಾ ಭಾವೆಯವರು ಒಂದು ವಿಷಯವನ್ನು, ಅವರು ಮೂಲತಃ ಜನ್ಮತಃ ಮರಾಠಿಗರೇ ಆಗಿದ್ದರೂ ಕೂಡ, ಮರಾಠಿ ಭಾಷಿಕರೇ ಆಗಿದ್ದರೂ ಕೂಡ, ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದಲ್ಲೇ ಜನ್ಮ ತಳೆದಿದ್ದರೂ ಕೂಡ ಯಾವುದೇ ಸಂಕೋಚ ಇಲ್ಲದೆ ಅವರು ಒಂದು ವಿಷಯವನ್ನು ಹೇಳಿರ್ತಕ್ಕಂಥದ್ದು, ಕನ್ನಡ ಲಿಪಿ ವಿಶ್ವಲಿಪಿಗಳ ರಾಣಿ ಅಂತ ಹೇಳಿ, ವಿಶ್ವಲಿಪಿಗಳ ರಾಣಿ ಕನ್ನಡ ಅನ್ನೋದನ್ನು ಅತ್ಯಂತ ಸ್ಪಷ್ಟವಾಗಿ ಅವರು ದಾಖಲಿಸಿದ್ದಾರೆ. ಅವರ ಆತ್ಮಚರಿತ್ರೆಯಲ್ಲೂ ಕೂಡ ಅದನ್ನು ಬರೆದಿದ್ದಾರೆ. ಇದನ್ನು ಕೂಡ ನಾವು ನೋಡ್ಬೋದು. ಇದೆಲ್ಲ ಕನ್ನಡ ಲಿಪಿ ಮತ್ತು ಕನ್ನಡ ಭಾಷೆಯ ಸಂಸ್ಕೃತಿ, ಕನ್ನಡ ಭಾಷೆಯ ಭವ್ಯ ಇತಿಹಾಸ ಮತ್ತು ಕನ್ನಡ ಭಾಷೆ ಎಷ್ಟು ಪ್ರಾಚೀನವಾದದ್ದು ಅಂತ ಅನ್ನೋದನ್ನು ಅತ್ಯಂತ ಸ್ಪಷ್ಟವಾಗಿ ನಮಗೆ ಗೊತ್ತಾಗತ್ತೆ. ಅದ್ರ ಜೊತೆಗೆ ತಮಿಳುನಾಡಿನಲ್ಲಿ ಆಳ್ವಿಕೆ ಮಾಡಿದಂಥ ರಾಜರುಗಳ ಪೈಕಿ ಚೋಳರು ಮುಂಚೂಣಿಯಲ್ಲಿರ್ತಾರೆ. ಬೃಹತ್ ಬೃಹದೀಶ್ವರ ದೇವಸ್ಥಾನ ಅಂತೇಳಿ ವಿಶ್ವ ದಾಖಲೆಯಲ್ಲಿ ದಾಖಲಾಗಿರ್ತಕ್ಕಂಥ ಒಂದು ಬೃಹದೀಶ್ವರ ದೇವಸ್ಥಾನ, ತಂಜಾವೂರಿನ ಬೃಹದೀಶ್ವರ ದೇವಸ್ಥಾನ, ಅದರ ನಿರ್ಮಾತ್ರ ರಾಜರಾಜ ಚೋಳನು ಅಥವಾ ಅವರ ಮಗ ರಾಜರಾಜೇಂದ್ರ ಚೋಳನು. ಅವರು ಕೂಡ ಹಲವಾರು ಕರ್ನಾಟಕದ ದಕ್ಷಿಣ ಭಾಗದ ಕೆಲವೊಂದಷ್ಟು ಪ್ರದೇಶಗಳನ್ನು ತಮಿಳುನಾಡಿನ ಜೊತೆಗೆ ಆಂಧ್ರ ಪ್ರದೇಶದ ದಕ್ಷಿಣ ಭಾಗದ ಪ್ರದೇಶಗಳನ್ನು ಅವರು ಗೆದ್ದುಕೊಂಡು ಅಲ್ಲಿ ಅವರು ಆಳ್ವಿಕೆ ನಡೆಸಿದ್ರು. ಹಾಗೆ ಸಮುದ್ರ ತೀರವನ್ನು ದಾಟಿ ಅವರು ಮಲಯ ಅಂದರೆ ಮಲೇಷಿಯಾ, ಸುಮಾತ್ರ, ಕಾಂಬೋಡಿಯಾ ಇಂತಹ ದ್ವೀಪಗಳನ್ನು ಕೂಡ ಅವರು ಗೆದ್ದು ಅಲ್ಲಿ ಕೂಡ ತಮ್ಮ ಆಳ್ವಿಕೆಯನ್ನು ವಿಸ್ತರಿಸಿದರು. ಆದರೆ ಅದಕ್ಕಿಂತಲೂ ಅವ್ರಿಗಿಂತಲೂ ಮುನ್ನೂರು ವರ್ಷಗಳ ಹಿಂದೆ ರಾಜ್ಯಭಾರ ಮಾಡಿದಂಥ ಇಡೀ ಭಾರತದ ಎಲ್ಲ ಭಾಗಗಳನ್ನು ರಾಜ ಅದೇ ಮೌರ್ಯ ವಂಶದ ಹರ್ಷವರ್ಧನ ಹರ್ಷವರ್ಧನನನ್ನು ಸೋಲಿಸಿ ಇಡೀ ಭರತಖಂಡ ಭೂಭಾಗದ ಸಾಮ್ರಾಟ್ನಾಗಿದ್ದಂಥ ಇಮ್ಮಡಿ ಪುಲಿಕೇಶಿ ವಶಪಡಿಸ್ಕೊಂಡಷ್ಟು ಭೂ ಭಾರತದ ಭೂಭಾಗವನ್ನು ಇನ್ಯಾರು ಸಾಮ್ರಾಟರು ವಶಪಡಿಸ್ಕೊಂಡಿಲ್ಲ, ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಹಾಗೆ ಭಾರತ, ಅಖಂಡ ಭಾರತದ ಅವಿಭಜಿತ ಭಾರತದ ನೌಕಾಪಡೆಯ ಪಿತಾಮಹ ಅಂಥೇಳಿ ಇಮ್ಮಡಿ ಪುಲಿಕೇಶಿನ ಏನು ಕರೀತಾರೆ, ಅದೇ ಇಮ್ಮಡಿ ಪುಲಿಕೇಶಿ ವಂಶ, ಚಾಲುಕ್ಯ ವಂಶದ ಕಲ್ಯಾಣ ಚಾಲುಕ್ಯರು ಮತ್ತು ವೆಂಗಿ ಚಾಲುಕ್ಯರು ಏನಿದ್ದಾರೆ, ಅವರ ಇಮ್ಮಡಿ ಪುಲಿಕೇಶಿಯ ದಾಯಾದಿಗಳು ಅವರಿಗೆ ಅಧಿಕಾರವನ್ನು ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ಭಾಗಗಳ ಬಿಟ್ಕೊಟ್ಟಿದ್ರು. ಆ ಇಮ್ಮಡಿ ಪುಲಿಕೇಶಿಯ ತಮ್ಮ ವಿಷ್ಣು ಸೇರಿದಾಗೆ ಅವರ ಮಗ ಮೊಮ್ಮಗ ಕರ್ನಾಟಕದ ಬೆಂಗಳೂರು ಮಹಾನಗರದಿಂದ ಸಾವಿರದ ನೂರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಇಂದಿನ ಆಂಧ್ರ ಪ್ರದೇಶದ ಪೂರ್ವ ತುತ್ತ ತುದಿಯ ಭಾಗದಲ್ಲಿರ್ತಕ್ಕಂಥ ವಿಶಾಖಪಟ್ಟಣ, ಪಶ್ಚಿಮ ಗೋದಾವರಿ ಮತ್ತು ಪೂರ್ವ ಗೋದಾವರಿ ಜಿಲ್ಲೆಗಳಲ್ಲಿರ್ತಕ್ಕಂಥ ಪಂಚಾರಾಮ ಕ್ಷೇತ್ರಗಳು ಅಂತ ಏನು ಕರ್ಸ್ಕೊಳ್ಳುತ್ತೆ, ಅದು ಅಮರರಾಮ ಅಂದರೆ ಅಮರರಾಮೇಶ್ವರ ದೇವಸ್ಥಾನ, ಹಾಗೆ ಕುಮಾರರಾಮ, ಕ್ಷೀರಾರಾಮ, ದ್ರಾಕ್ಷಾರಾಮ ಹಾಗೂ ಸೋಮರಾಮ ಕ್ಷೇತ್ರಗಳು. ಅದು ಪಂಚಾರಾಮ ಕ್ಷೇತ್ರಗಳು ಅಂತ ಕರೀತಾರೆ. ಒಂದು ಅಮರರಾಮ, ಒಂದು ಒಂದು ಸೋಮರಾಮ, ಒಂದು ಕ್ಷೀರಾರಾಮ, ಒಂದು ಕುಮಾರರಾಮ, ಒಂದು ದ್ರಾಕ್ಷಾರಾಮ ಕ್ಷೇತ್ರಗಳು. ಆ ಕ್ಷೇತ್ರಗಳಲ್ಲಿ ಹೋದಾಗ ಅಲ್ಲಿ ಆಳ್ವಿಕೆ ಮಾಡಿದಂಥ ಚಾಲುಕ್ಯರು ಕೂಡ ಅವರು ಆ ದೇವಾಲಯಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಎಲ್ಲ ಶಾಸನಗಳನ್ನು ಅಚ್ಚ ಕನ್ನಡ ಭಾಷೆಯಲ್ಲಿ ಅವರು ಅಲ್ಲಿ ಬರ್ಸಿರ್ತಕ್ಕಂಥದ್ದು. ಆ ದಾಖಲೆಗಳನ್ನು ಈ ನಾನು ಹೇಳಿದಂಥ ಈ ಎಲ್ಲ ದೇವಸ್ಥಾನಗಳಿಗೆ ಹೋದರೆ, ಈ ದೇವಾಲಯಗಳಿಗೆ ಹೋದರೆ ಆ ಶಾಸನಗಳನ್ನು ಕಮಲಾಸನ್ನ ಅವರ ಅವರು ಮತ್ತು ಅವರ ಅನುಯಾಯಿಗಳು ಯಾರಿವತ್ತು ಕನ್ನಡ ಭಾಷೆ ಮತ್ತು ತಮಿಳು ಭಾಷೆ ಯಾವುದು ಪ್ರಾಚೀನವಾದದ್ದು ಅನ್ನೋ ಒಂದು ವಿಷಯಕ್ಕೆ ಒಂದು ಗೊಂದಲಕಾರಿ ಹೇಳಿಕೆ ಮತ್ತು ಒಂದು ನಂಬಲು ಅಸಾಧ್ಯವಾದಂಥ ಮತ್ತು ತಿಳಿಗೇಡಿಗಳು ಮತ್ತು ತರ್ಕಹೀನರು ಮಾಡ್ತಾ ಇರ್ತಕ್ಕಂಥ ಪೋಸ್ಟ್ಗಳೇನಿದೆ ಅವರಿಗೆ ಉತ್ತರ ಸಿಗಬೇಕಂದ್ರೆ ಈ ಶಾಸನಗಳನ್ನು ನೋಡಬೇಕು. ಹಾಗೆ ಕಮಲಾಸನ್ ಅವ್ರನ್ನ ಮತ್ತು ಅವರ ಅನುಯಾಯಿಗಳು ಮತ್ತು ಕೆಲವೊಂದಷ್ಟು ತಮಿಳು ಭಾಷಾಂಧರು ಯಾವ ಕನ್ನಡ ಭಾಷೆ ಮತ್ತು ತಮಿಳು ಭಾಷೆಗೆ ಇತ್ತೀಚೆಗೆ ಕಳೆದ ಹತ್ತು ಹನ್ನೆರಡು ದಿನಗಳಿಂದ ಒಂದು ವಿವಾದ ವಿವಾದದ ವರದಿಗಳು ಪ್ರಸಾರ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಮಲ್ ಹಾಸನ್ ಅವ್ರನ್ನ ಮತ್ತು ಅವರ ಅನುಯಾಯಿಗಳನ್ನು ನಾನು ಮನವಿ ಮಾಡ್ಕೊಳ್ಳುವಂಥದ್ದು, ನಿಜಕ್ಕೂ ನಿಮಗೇನಾದರೂ ಭಾಷೆಯ ಬಗ್ಗೆ ತಿಳ್ಕೋಬೇಕು, ತಮಿಳು ಮತ್ತು ಕನ್ನಡ ಭಾಷೆಯ ಇತಿಹಾಸದ ಬಗ್ಗೆ ಮತ್ತು ಪ್ರಾಚೀನತೆಯ ಬಗ್ಗೆ ತಿಳ್ಕೋಬೇಕು ಅಂತ ಕಿಂಚಿತ್ತಾದರೂ ನಿಮಗೇನಾದರೂ ಇಚ್ಛಾಶಕ್ತಿ ಇದ್ದಿದ್ದೇ ಆದರೆ ಈಗಲೂ ಕಾಲ ಮಿಂಚಿಲ್ಲ. ನೀವು ದಯವಿಟ್ಟು ನಮ್ಮ ಐರಾವತ ಮಹಾದೇವನವರ ವರದಿಗಳನ್ನು, ಸಂಶೋಧನಾ ವರದಿಗಳನ್ನು ಒಂದು ಸಾರಿ ನೀವು ವೆಬ್ಸೈಟಲ್ಲಿ ನೋಡಿ, ಅಥವಾ ಪಿ ಟಿ ಅಥವಾ ಎ ಎನ್ ಐನ ಲೈಬ್ರರಿಗಳಲ್ಲಿರ್ತಕ್ಕಂಥ ವಿಡಿಯೋ ತುಣುಕುಗಳನ್ನು ನೋಡಿ, ಹಾಗೆ ಅವರ ಆತ್ಮಚರಿತ್ರೆಯನ್ನು ನೋಡಿ, ಹಾಗೆ ಚಿಕಾಗೋ ಯೂನಿವರ್ಸಿಟಿಯಲ್ಲಿರ್ತಕ್ಕಂಥ ನಮ್ಮ South professor of South Asian languages and civilization ಅಂತ ಏನು ಆ ಒಂದು ಸಬ್ಜೆಕ್ಟ್ನ ದೊಡ್ಡ ಮಟ್ಟದ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಪ್ರಾಧ್ಯಾಪಕರಿದ್ದಾರೆ, ಇದ್ದರು. ಅವರ ವರದಿಗಳನ್ನು, ಅವರ ಆಟೋಬಯೋಗ್ರಫಿ ಈಗಾಗಲೇ ನಮ್ಗೆ ಸಿಗತ್ತೆ. ಅದು ಪುಸ್ತಕಗಳು ತಮಿಳುನಾಡಿನ ಎಲ್ಲ ಭಾಗ ಪುಸ್ತಕದ ಅಂಗಡಿಗಳಲ್ಲಿ ಸಿಗತ್ತೆ. ಅಲ್ಲಿ ಅವರ ವರದಿಯನ್ನು ನೋಡಿದಾಗ ನಿಮಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗತ್ತೆ ಕನ್ನಡ ಭಾಷೆ ತಮಿಳು ಭಾಷೆಗಿಂತಲೂ ಅತ್ಯಂತ ಪ್ರಾಚೀನವಾದಂಥದ್ದು. ಹಾಗೆ ತಮಿಳು ಭಾಷೆ ಮತ್ತು ಕನ್ನಡ ಭಾಷೆ ಪ್ರತ್ಯೇಕವಾಗಿ ಜನ್ಮ ತಳೆದಿರ್ತಕ್ಕಂಥದ್ದು. ಇಲ್ಲಿ ತನಕ ಸಿಕ್ಕಿರ್ತಕ್ಕಂಥ ಶಾಸನಗಳು ಅಂದರೆ ಕ್ರಿಸ್ತಶಕ ನಾನೂರ ಹದಿನೈದರಲ್ಲಿ ಸಿಕ್ ಶಾಸನ ಏನು ತಾಳಗುಂದದಲ್ಲಿ ಸಿಕ್ಕಿದೆ, ಕ್ರಿಸ್ತಶಕ ನಾನೂರ ಐವತ್ತರ ಶಾಸನ ಏನು ಹಲ್ಮಿಡಿ ಶಾಸನ ಸಿಕ್ಕಿದೆ. ಅದಾದ ನೂರ ಮೂವತ್ತು ವರ್ಷಗಳ ನಂತರ ಸಿಕ್ಕಿರ್ತಕ್ಕಂಥ ಪಳನಿ, ತಮಿಳುನಾಡಿನ ಪಳನಿ ಮತ್ತು ಈರೋಡ್ ಜಿಲ್ಲೆಗಳಲ್ಲಿ ಸಿಕ್ಕಿರ್ತಕ್ಕಂಥ ಶಾಸನಗಳು ಕನ್ನಡ ಭಾಷೆಗೆ ಸಂಬಂಧಪಟ್ಟ ಸಿಕ್ಕಿರ್ತಕ್ಕಂಥ ಅಚ್ಚ ಕನ್ನಡದ ಶಾಸನಗಳೇನಿದೆ ಅದಾದ ನೂರು ನೂರ ಹದಿನೈದರಿಂದ ನೂರ ಮೂವತ್ತು ವರ್ಷಗಳ ನಂತರದ ಕಾಲಾವಧಿಯಲ್ಲಿ ರಚಿಸಲ್ಪಟ್ಟಿರ್ತಕ್ಕಂಥ ಶಾಸನಗಳಾಗಿದೆ. ಇದನ್ನೆಲ್ಲ ನೀವು ನೋಡೋದ್ರ ಜೊತೆಗೆ ಆಚಾರ್ಯ ವಿನೋಬ ಭಾವೆ ಅವರು ಕನ್ನಡಿಗರು ಅಲ್ಲ, ತಮಿಳವರು ಅಲ್ಲ, ಒಬ್ಬ ಇಡೀ ದೇಶಕ್ಕೆ ಸಲ್ಲಬೇಕಾಗಿರ್ತಕ್ಕಂಥ ಒಬ್ಬ ಮಹಾನ್ ಸಂತ, ಮಹಾನ್ ಹೋರಾಟಗಾರ, ಮಹಾನ್ ಚಿಂತಕ, ಹಾಗಾಗಿ ಎಲ್ಲದಕ್ಕಿಂತಲೂ ಭೂದಾನ ಚಳುವಳಿಯ ಸೃಷ್ಟಿಕರ್ತ ಅಂಥ ಪುಣ್ಯಾತ್ಮ ಹೇಳಿರ್ತಕ್ಕಂಥ ವಿಶ್ವ ಲಿಪಿಗಳ ರಾಣಿ ಕನ್ನಡ ಅಂತ ಏನು ಹೇಳಿದ್ದಾರೆ, ಅದನ್ನು ನೋಡಿದಾಗ ಕನ್ನಡದ ಶ್ರೇಷ್ಠತೆ, ಕನ್ನಡದ ಹಿರಿಮೆಯ ಬಗ್ಗೆ ನಿಮಗೆ ಅರ್ಥ ಆಗತ್ತೆ. ಆ ಕೆಲಸವನ್ನು ಈಗಲಾದರೂ ಮಾಡಬೇಕು. ಇನ್ನು ಕೆಲವೇ ದಿನಗಳ ಕಾಲ ನಿಮಗೆ, ಇನ್ನು ಮೂರು ದಿನಗಳ ಕಾಲ ಮಾತ್ರ ನಿಮ್ಮ ಚಿತ್ರ ಬಿಡುಗಡೆಗೆ ಇರುವಂಥ ಈ ಸಂದರ್ಭದಲ್ಲಿ ಈಗಲೂ ಕಾಲ ಮಿಂಚಿಲ್ಲ ಅಂತ ಮತ್ತೊಮ್ಮೆ ಹೇಳ್ತೀನಿ. ನೀವು ಐರಾವತಂ ಮಹಾದೇವನವರ ಸಂಶೋಧನಾ ವರದಿಗಳನ್ನು, ಅಂದರೆ ಭಾರತದ ಅಪ್ರತಿಮ ಮತ್ತು ಮುಂಚೂಣಿಯ ಭಾಷೆಗಳ ಭಾಷೆಗಳು ಮತ್ತು ಶಾಸನಗಳ ಸಂಶೋಧನಾಕಾರ ಮತ್ತು ಅಧ್ಯಯನಕಾರ ಮತ್ತು ಅವರು ಶಾಸನಗಳ ಶಾಸ್ತ್ರಜ್ಞರೇನಿದ್ದಾರೆ ಅವರ ವರದಿಗಳನ್ನು, ಹಾಗೆ ಅರ್ಜುನ್ ಅಪ್ಪಾದುರೈಯವರ ವರದಿಗಳನ್ನು ನೀವು ನೋಡಬೇಕು. ನೋಡಿದಾಗ ನಿಮಗೆ ಅರಿವಾಗತ್ತೆ, ನಿಮ್ಮದೇ ನಾಡಿನಲ್ಲಿ ಜನ್ಮ ತಾಳಿ ದೊಡ್ಡ ಮಟ್ಟಕ್ಕೆ ವಿಶ್ವಾದ್ಯಂತ ಹೆಸರು ಮಾಡಿರ್ತಕ್ಕಂಥ, ವಿಶ್ವಾದ್ಯಂತ ಪ್ರಖ್ಯಾತರಾಗಿರ್ತಕ್ಕಂಥ ಈ ಇಬ್ಬರು ಮಹನೀಯರು ಬರೆದಿರ್ತಕ್ಕಂಥ ಸಂಶೋಧನಾ ವರದಿಗಳು ಮತ್ತು ಅಧ್ಯಯನ ವರದಿಗಳನ್ನು ನೋಡಿದ್ರೆ ನಿಮಗೆ ಸ್ಪಷ್ಟವಾಗಿ ಅರಿವಾಗತ್ತೆ ಕನ್ನಡ ತಮಿಳಿಗಿಂತಲೂ ಪ್ರಾಚೀನವಾದಂಥ ಭಾಷೆ. ಹಾಗಾಗಿ ಭಾರತದ ಪ್ರಾದೇಶಿಕ ಭಾಷೆಗಳಲ್ಲಿ ಸಂಸ್ಕೃತ ಮತ್ತು ಬ್ರಾಹ್ಮಿ ಲಿಪಿಯನ್ನು ಹೊರತುಪಡಿಸಿದ್ರೆ ಪ್ರಾದೇಶಿಕ ಭಾಷೆಗಳಲ್ಲಿ ಅತ್ಯಂತ ಪ್ರಾಚೀನವಾದಂಥದ್ದು ಕನ್ನಡ ಭಾಷೆ. ಹಾಗೂ ವಿಶ್ವದ ಅತ್ಯಂತ ನಾಲ್ಕು ಪ್ರಾಚೀನ ಭಾಷೆಗಳಲ್ಲಿ ಸಂಸ್ಕೃತ ಮತ್ತು ಬ್ರಾಹ್ಮಿ ಲಿಪಿಯನ್ನು ಹೊರತುಪಡಿಸಿದ್ರೆ ಅದರಲ್ಲಿ ಕನ್ನಡ ಮತ್ತು ಗ್ರೀಕ್ ಭಾಷೆಗಳು ಕ್ರಮವಾಗಿ ಮೂರನೇ ಮತ್ತು ನಾಲ್ಕನೇ ಸ್ಥಾನವನ್ನು ಹಂಚ್ಕೊಂಡಿರ್ತಕ್ಕಂಥದ್ದು ಅತ್ಯಂತ ಸ್ಪಷ್ಟವಾಗತ್ತೆ. ಈಗ ಈಗಲಾದರೂ ನಿಮ್ಮ ವಿತಂಡವಾದವನ್ನು ಬಿಟ್ಟು, ಮೊಂಡುತನವನ್ನು ಬಿಟ್ಟು, ಕನ್ನಡ ಬೇರೆಲ್ಲ ಭಾಷೆಗಿಂತಲೂ ಅತ್ಯಂತ ಶ್ರೇಷ್ಠವಾದ ಭಾಷೆ, ವಿಶ್ವದ ಅತ್ಯಂತ ಪರಿಪೂರ್ಣವಾದಂಥ ಭಾಷೆ ಕನ್ನಡ. ಹಾಗಾಗಿ ಅದನ್ನು ನೀವು ಒಪ್ಕೊಳ್ಳೇಬೇಕು. ನಾವು ನಿಮಗೆ ನಿಮ್ಮನ್ನು ಒತ್ತಾಯ ಮಾಡುವಂಥದ್ದಂದರೆ ಸುಖ ಸುಮ್ಮನೆ ದಾಖಲೆಗಳಿದೆ ನಾವು ಒತ್ತಾಯ ಮಾಡ್ತಾಯಿಲ್ಲ, ಸಂಪೂರ್ಣವಾದಂಥ ಅಂಕಿಅಂಶಗಳು ದಾಖಲೆಗಳನ್ನು ಇಟ್ಕೊಂಡು ನಿಮ್ಮ ನಿಮಗೆ ನಾವು ಈ ವರದಿಯನ್ನು ಕೊಡ್ತಾ ಇರ್ತಕ್ಕಂಥದ್ದು. ಈ ಒಂದು ವಿಡಿಯೋವನ್ನು ನಿಮ್ಮ ಎಕ್ಸ್ ಖಾತೆಯಲ್ಲಿ ನಾನು ಅದನ್ನು ಹಂಚ್ಕೊಳ್ತೀನಿ. ಅದನ್ನು ನೋಡಿ ನೀವು ಖಚಿತಪಡಿಸ್ಕೊಂಡು ಆ ನಂತರ ನಿಮ್ಮ ಪ್ರತಿಕ್ರಿಯೆಯನ್ನು ಮಾಧ್ಯಮಗಳಿಗೆ ಕೊಡಬೇಕು. ನಿಮ್ಮಿಂದ ಆಗಿರ್ತಕ್ಕಂಥ ತಪ್ಪು ಏನೂ ತಪ್ಪಿಲ್ಲ, ನೀವು ಆಗಿ ಆಡಿರ್ತಕ್ಕಂಥ ಏನಿದೆ ಅದು ನನಗೆ ತಿಳಿದೇ ಆಗಿರ್ತಕ್ಕಂಥ ವಿಷಯನ ನೀವು ಹೇಳಿದ್ರು ಕೂಡ ಅದು ಕನ್ನಡಿಗರು ಯಾವತ್ತೂ ಕ್ಷಮೆಯಲ್ಲಿ ಕ್ಷಮೆಯ ದರಿತ್ರಿ ಅಂತ ಏನು ಹೇಳ್ತಾರೆ ಅದೇ ರೀತಿ ಕನ್ನಡಿಗರು ಇರ್ತಕ್ಕಂಥದ್ದು. ನೀರು ಕೇಳಿದ್ರೆ ಪಾನಕ ಕೊಡುವಂಥ ಜನ ಕನ್ನಡಿಗರು ಅಂತ ಈಗಾಗಲೇ ಇಡೀ ದೇಶದಲ್ಲಿ ಇಡೀ ವಿಶ್ವದಲ್ಲಿ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥದ್ದು. ಅಂಥ ಕನ್ನಡಿಗರು ನೀವು ಈ ವಿಷಯವನ್ನು ಒಪ್ಕೊಂಡ್ರೆ ನೀವು ಅಧ್ಯಯನ ಮಾಡೋದು ನಿಮಗೆ ಸಮಯ ಇರೋಲ್ಲ. ಆದರೆ ನಿಮ್ಮ ನಾನು ಈಗಾಗಲೇ ಹೇಳ್ದಂಗೆ ಐರಾವತ ಐರಾವತ ಮಹಾದೇವನವರು ಹಾಗೆ ಅರ್ಜುನ್ ಅಪ್ಪಾದುರೈಯವರ ಆತ್ಮಚರಿತ್ರೆಯನ್ನು, ಅವರ ಸಂಶೋಧನಾ ವರದಿಗಳನ್ನು, ಹಾಗೆ ಆಚಾರ್ಯ ವಿನೋಬಾ ಭಾವರೆಯವರ ಅನಿಸಿಕೆಗಳನ್ನು, ಅವರ ಅಭಿಪ್ರಾಯವನ್ನು ಏನು ತಿಳಿಸಿದ್ದಾರೆ ಇದನ್ನು ನೋಡಿದ್ರೆ ನೀವು ಸಾಕಾಗತ್ತೆ. ಸಾಧ್ಯ ಇದ್ದರೆ ನೀವು ಚಂದ್ರಗಿರಿಯ ಶಾಸನ ಕ್ರಿಸ್ತಪೂರ್ವ ಮುನ್ನೂರರಲ್ಲಿ ಏನು ಕ್ರಿಸ್ತಪೂರ್ವ ಇನ್ನೂರ ಎಂಬತ್ತಿಂದ ಇನ್ನೂರ ತೊಂಬತ್ತೆರಡು ಅಂದರೆ ಸುಮಾರು ಎರಡು ಸಾವಿರದ ಮುನ್ನೂರ ಐವತ್ತು ವರ್ಷಗಳ ಹಿಂದೆ ರಚಿಸಲ್ಪಟ್ಟಿರ್ತಕ್ಕಂಥ ಚಂದ್ರಗಿರಿಯ ಶಾಸನ ನೀವು ಶ್ರವಣ ಬೆಳಗೊಳವನ್ನು ನೋಡ್ದಂಗೂ ಆಗತ್ತೆ, ಹಾಗೆ ಈ ಶಾಸನವನ್ನು ನೋಡ್ದಂಗೆ ಆಗತ್ತೆ. ನೋಡಿದ್ರೆ ನೀವು ಮಾಡಿರ್ತಕ್ಕಂಥ ತಪ್ಪು, ನೀವು ಆಡಿರ್ತಕ್ಕಂಥ ತಪ್ಪು, ಮತ್ತು ಜನರಿಗೆ ನೀವು ತಮಿಳು ಜನರಿಗೆ ಕೊಟ್ಟಿರ್ತಕ್ಕಂಥ ತಪ್ಪು ಮಾಹಿತಿಯ ಅರಿವು ನಿಮ್ಗಾಗತ್ತೆ ಅಂತ ಹೇಳಿ ಮತ್ತೊಮ್ಮೆ ದೇವರು ನಿಮಗೆ, ತಾಯಿ ಭುವನೇಶ್ವರಿ ನಿಮಗೆ, ಅದು ಹಾಗೆ ಮಧುರೈ ಮೀನಾಕ್ಷಿ ನಿಮಗೆ ಸದ್ಬುದ್ಧಿಯನ್ನು ಕೊಡಲಿ, ನಿಮ್ಮ ತಪ್ಪ ನಿಮ್ಗೆ ಅರಿವಾಗೋಂಗೆ ಅಂತ ಒಂದು ಶಕ್ತಿಯನ್ನು ನಿಮ್ಗೆ ದಯಪಾಲಿಸಲಿ ಅಂತ ಹೇಳಿ ನಾನು ಇಬ್ಬರು ನಮ್ಮ ತಮಿಳುನಾಡಿನ ಮಧುರೈ ಮೀನಾಕ್ಷಿ ಮತ್ತು ನಮ್ಮ ಕನ್ನಡ ಕನ್ನಡ ಮಾತೆ ಜೈ ಕರ್ನಾಟಕ ಮಾತೆ ಭುವನೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತು ಮುಗಿಸಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.